ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡ್ಗೆ ಸ್ವಾಗತ. ಇವತ್ತಿನ ಎಜುಕೇಶನ್ ವಿಡಿಯೋದಲ್ಲಿ ನಾವು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ಲಿಕ್ಕಿದೀವಿ. ಯಾಕೆಂದ್ರೆ ಇದು ನಮ್ಮ ಲೈಫ್ ಸೇವಿಂಗ್ ಟಾಪಿಕ್. ಯಾಕೆಂದ್ರೆ ಇದು ತುಂಬಾ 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 ಅಗತ್ಯ. ಯಾವ ಟ್ರೇಡರ್ ಇದ್ರು ಅವ್ರಿಗೆ ಇದು ತುಂಬಾ ಅಗತ್ಯವಾದಂತ ವಸ್ತು, ಅದನ್ನ ನೀವು ಕಲೀಲೇಬೇಕು. ಓಕೆ, ಸೊ ನೋಡಿ, ದೇಹದ ದೊಡ್ಡ ಪ್ರಾಣಿ ಅಂತಂದ್ರೆ ನಾವು ಆನೆ ಅಂತೀವಿ. ಆನೆ ಸಹ ಜಾರಿ ಬೀಳುತ್ತೆ. ಎಷ್ಟೋ ಕಡೆ ಆನೆಗಳು ಸಹ ಜಾರಿ ಬೀಳುವಂಥದ್ದು ಸಹಜ, ಕರೆಕ್ಟ್ ಅಲ್ವಾ? ಹಾಗೆ ಮನುಷ್ಯ ಆದಂತ ನಾವು ಸಹ ಎಡವುದು ಕಾ ಸಾಮಾನ್ಯ. ಆದ್ರೆ ಅದಕ್ಕೆ ಏನ್ ಮಾಡ್ಬೇಕು, ನಾವು ಜಾಗೃತಿಯಲ್ಲಿ ಇರ್ಬೇಕು. ಲೈಕ್ ಬೈಕ್ ಓಡ್ಲಿಕ್ಕೆ ಎಷ್ಟೇ ಎಕ್ಸ್ಪರ್ಟ್ ಆಗಿದ್ರು ನಾವು ನಮ್ ಸೇಫ್ಟಿ ಹಾಕೊಂಡು ಹೋಗ್ಬೇಕು. ಲೈಕ್ ಹೆಲ್ಮೆಟ್ ಇದೆಲ್ಲ ನಾವು ಹಾಕೊಂಡಿರ್ಬೇಕು. ಸೊ ಈಗ ನೀವು ಬುದ್ಧಿವಂತರಿದ್ದೀರಿ, ಏನಂತ ಅರ್ಥ ಆಗೋಗಿರುತ್ತೆ, ಕರೆಕ್ಟು. ನೀವು ಥಿಂಕ್ ಮಾಡಿದ್ದು ಕರೆಕ್ಟೇ. ಸ್ಟಾಪ್ ಲಾಸ್ ಅನ್ನೋದು ತುಂಬಾ ತುಂಬಾ ಅಗತ್ಯ. ಸ್ಟಾಪ್ ಲಾಸ್ ಇಡ್ಲಿಲ್ಲ ಅಂದ್ರೆ ದೊಡ್ಡ ಲಾಸ್ ಆಗೇ ಆಗುತ್ತೆ. ಇದು ನಮ್ಮ life saving tool. Stop loss ಇಡ್ಲೇಬೇಕು, ಇದು ಮಸ್ಟ್ ಅಂಡ್ should, ಓಕೆನಾ? ಸೊ ಈಗ ನೋಡಿ, ಎಷ್ಟೇ ಹಕ್ಕಿ ಕೊಂಬೆ ಮೇಲೆ ನಂಬಿ ಕೂತಿದ್ರು ಸಹ ಅದು ನಂಬುದು ಅದು ರೆಕ್ಕೆನ. ಮಾರ್ಕೆಟ್ ಎಷ್ಟೇ ನಮ್ ಫೇವರ್ ಅಲ್ಲಿ ಇದೆ ಅಂತ ಕೊಂಬೆಲೆಲ್ಲ ಆರಾಮಾಗಿ ಕೂತಿದ್ರು ನಾವು ನಂಬೇಕಾಗಿದ್ ನಮ್ಮ ರೆಕ್ಕೆ ಮೇಲೆ. ಅಂದ್ರೆ ಟ್ರೇಡರ್ಗಳು ನಂಬೇಕಾಗಿದ್ದು ಅವರ ಸ್ಟಾಪ್ ಲಾಸ್ ಮೇಲೆ, ಅವ್ರ ಟಾರ್ಗೆಟ್ ಮೇಲೆ ಅಲ್ಲ. ಸ್ಟಾಪ್ ಲಾಸ್ ಮೇಲೆ ನಂಬಿಕೆ ಇಡಬೇಕು. ಸ್ಟಾಪ್ ಲಾಸ್ ಇದೆ ನಮ್ಮನ್ನು ಕಾಪಾಡುತ್ತೆ ಅನ್ನೋದು ನಂಬಿಕೆ ಇಟ್ಕೊಂಡ್ರೆ ಮಾತ್ರ ಅವ್ರು ಸಕ್ಸಸ್ ಆಗ್ಲಿಕ್ಕೆ ಆಗೋದು. So stop loss is an must and should, ಹೌದಾ ಅಲ್ವಾ ಅಂತ ಹೇಳಿ. ಎಷ್ಟೋ ಜನ ಲಾಸ್ ಮಾಡ್ಕೊಂಡಿದ್ದೀರಿ, ಎಷ್ಟೋ ಜನ ಟ್ರೇಡ್ಗಳನ್ನ ಲಾಸ್ ಮಾಡ್ಕೊಂಡಿದ್ದೀರಿ. ಅದರ ಮೂಲ ಹುಡುಕ್ತಾ ಹೋದ್ರೆ ಹೇಳೋದು ಇಷ್ಟೇ, ಸರ್ ನಾನು ಸ್ಟಾಪ್ ಲಾಸ್ ಇಡೋದು ಮರ್ತು ಬಿಟ್ಟೆ, ನಾನು ಸ್ಟಾಪ್ ಲಾಸ್ ಅನ್ನು ಬಿಟ್ಬಿಟ್ಟೆ, ಅದನ್ನ ಸಿಕ್ಕಾಕೊಂಡೆ, ಕರೆಕ್ಟ್ ಅಲ್ವಾ? ಅದನ್ನ ನೀವು ನೆನ್ಪಿಟ್ಕೊಬೇಕು. ಸ್ಟಾಪ್ ಲಾಸ್ ಅನ್ನ ನೀವು ಇಡ್ಲಿಕ್ಕೆ ಮರಿಲೇಬಾರ್ದು. ಸೊ ಸ್ಟಾಪ್ ಲಾಸ್ ಇಡೋದಂದ್ರೆ ಹೇಗೆ ನೋಡಿ, ನಿಮ್ಮ ಹತ್ರ ಒಂದು ಕ್ಯಾಪಿಟಲ್ ಇರುತ್ತೆ, ಯಾವ್ದಾರು ಆಗ್ಲಿ. ಇಲ್ಲ ಎಕ್ಸಾಂಪಲ್ ನಾನು ಕೊಟ್ಟಿದ್ದೀನಿ ಹತ್ತು ಸಾವಿರ ರೂಪಾಯಿ ಕ್ಯಾಪಿಟಲ್ ಅಂತ, ಯಾವ್ದಾದ್ರೂ ಆಗಿರ್ಬೋದು. ಹತ್ತು ಸಾವಿರ ಕ್ಯಾಪಿಟಲ್ಗೆ ನಾವು ಐದು ಪರ್ಸೆಂಟ್ ಸ್ಟಾಪ್ ಲಾಸ್ ಕೊಡ್ತೀವಿ ಅಂತ ಡಿಸೈಡ್ ಆಗಿದ್ದೀವಿ. ಒಂದು ಟ್ರೇಡಿಗೆ ಒಂದು ಟ್ರೇಡಿಗೆ ಐದು ಪರ್ಸೆಂಟ್ ಕೊಡ್ತೀವಿ ಅಂದ್ರೆ ಐನೂರು ರೂಪಾಯಿ ಕೊಡ್ಲಿಕ್ಕೆ ನಾವು ರೆಡಿ. ಐನೂರು ರೂಪಾಯಿ ಕೊಡ್ತೀವಿ ಅಂತ ಆದ್ರೆ nifty ನಲ್ಲಿ ಒಂದು ಲಾಟ್ಗೆ ಐವತ್ತು ಕ್ವಾಂಟಿಟಿ, ಕರೆಕ್ಟ್ ಅಲ್ವಾ? ಐನೂರು ರೂಪಾಯಿನ ಡಿವೈಡ್ ಮಾಡಿ ಐವತ್ತಕ್ಕೆ ಅಂದ್ರೆ ಹತ್ತು ಪಾಯಿಂಟ್ ಸ್ಟಾಪ್ ಲಾಸ್ ಕೊಡ್ಲಿಕ್ಕೆ ನಾವು ರೆಡಿ. ಅಂದ್ರೆ ನಾವು ಬೈ ಮಾಡ್ತಿದ್ದಂಗೆನೆ ಫಸ್ಟ್ ಅಂಡ್ ಫೋರ್ಮೋಸ್ಟ್ ನಾವು ಹಾಕ್ಬೇಕಾಗಿದ್ದು ಹತ್ತು ಪಾಯಿಂಟ್ ಸ್ಟಾಪ್ ಲಾಸ್, ಅಂದ್ರೆ ತೊಂಬತ್ತು ರೂಪಾಯಿ ಸ್ಟಾಪ್ ಲಾಸ್ ಹಾಕ್ಬೇಕು. ಅದು ನಾವು ಫಸ್ಟ್ ಮಾಡೋದು. ನಾವು ಎಂಟ್ರಿ ಮಾಡ್ತಿದ್ದಂಗೆ ಫಸ್ಟ್ ನಾವು ಇಡಬೇಕಾಗಿದ್ದು ಸ್ಟಾಪ್ ಲಾಸ್. ಟಾರ್ಗೆಟ್ ನೋಡೋದಲ್ಲ, ಮಾರ್ಕೆಟ್ ಏನಾಗ್ತಿದೆ ಅಂತ ನೋಡೋದಲ್ಲ, ಸ್ಟಾಪ್ ಲಾಸ್ ಇಡೋದನ್ನ ಕಲಿಬೇಕು, ಓಕೆನಾ? ಅವಾಗ ಮಾತ್ರ ನಾವು ಸಕ್ಸಸ್ ಆಗ್ತೀವಿ. ಕೆಲವು ಸಲ ಏನಾಗುತ್ತೆ ಗೊತ್ತಾ, ನಾವು ಸ್ಟಾಪ್ ಲಾಸ್ ಅನ್ನು ಕ್ಯಾಲ್ಕುಲೇಟೇ ಮಾಡಿರೋದಿಲ್ಲ, ಅಥವಾ ನಾವು ಸ್ಟಾಪ್ ಲಾಸ್ ಹತ್ತು ಇಟ್ಟಿರ್ತೀವಿ ತೊಂಬತ್ತು, ಹತ್ತತ್ರ ತೊಂಬತ್ತ ಎರಡು ತೊಂಬತ್ ಮೂರು ಹತ್ತತ್ರ ಬರ್ತಿದ್ದಂಗೆ ಇನ್ನೆಲ್ಲಿ ಸ್ಟಾಪ್ ಲಾಸ್ ಹಿಟ್ ಮಾಡ್ಬಿಡ್ತಾನೋ ಅಂತೇಳಿ ಸ್ಟಾಪ್ ಲಾಸ್ ಅನ್ನು ಹಿಂದೆ ತಳ್ಳೋದು. ಇದು ಹೆಂಗೆ ಅಂತ ಹೇಳಿದ್ರೆ, ಆ ಈ ಇದ್ರಲ್ಲಿ ನೋಡಿ, ಹೊಡಿಲಿಕ್ ಬರ್ತಾ ಇದ್ದಾನೆ, ನಾವ್ ಹಿಂದಿಂದ ಹೋಗೋದು. ಎಷ್ಟು ಹಿಂದೆ ಹೋದ್ರೆ ಹೊಡಿಯಕ್ ಬರೋನ್ ಬಂದೇ ಬರ್ತಾನೆ. ನಾವು ನಮ್ ಕೈ ತಡ್ಕೊಳಕ್ ಆಗಷ್ಟು ಮಾತ್ರ. ಮತ್ತೊಂದು ಏಟ್ ಹೊಡಿತಾನೆ, ಹೊಡ್ಸ್ಕೊಳ್ಬೇಕು, ಸುಮ್ನೆ ದುಡ್ಬೇಕು. ಅದು ಬಿಟ್ಬಿಟ್ಟು ನಾವ್ ಹಿಂದೆ ಹೋದಷ್ಟು ಹಿಂದೆ ಹೋದಷ್ಟು ಅವ್ನ್ ಮುಂದ್ ಬರ್ತಾನೆ ಇರ್ತಾನೆ, ಕರೆಕ್ಟ್ ಅಲ್ವಾ? ಅದ್ ನಮ್ಗೆ ಜೋರು ಪೆಟ್ಟು ಬೀಳುತ್ತೆ. ಯಾಕೆಂದ್ರೆ ಅವ್ನ್ ಹೊಡಿಲಿಕ್ ಬಂದಾಗ ನಾವು ಸಿಗ್ಲಿಲ್ಲ ಅಂದ್ರೆ ಕೋಪ ಜಾಸ್ತಿ, ಜೋರಾಗಿ ಏಟ್ ಬೀಳುತ್ತೆ, ಕರೆಕ್ಟ್ ಅಲ್ವಾ? ಅದಕ್ಕೆ ನಾವು ಅಷ್ಟೇ ಏಟಲ್ಲಿ ಸುಮ್ನೆ ತಕೊಂಡ್ ಸುಮ್ನೆ ಇರ್ಬೇಕು. ಸ್ಟಾಪ್ ಲಾಸ್ ಅಂದ್ರೆ ಆಕ್ಚುಲ್ ಆಗಿ ಏನು? ನಾವು ತಿಳ್ಕ್ ಮಾಡಿದಂತಹ ಡೈರೆಕ್ಷನ್ಗೆ ಮಾರ್ಕೆಟ್ ಹೋಗದೆ, ಮಾರ್ಕೆಟ್ ನಾನು ಆ ರೀತಿಲಿ ಹೋಗಲ್ಲ ಅಂತ ತಿರುಗಿದ್ ಉಲ್ಟಾ ಉಲ್ಟಾ ತಿರುಗಿದ ಮೇಲೆ ಅದು ಗೊತ್ತಾದಾಗ ಚಿಕ್ಕದಲ್ಲೇ ಹೊರಗೆ ಬರ್ಬೇಕು. ಉಲ್ಟಾ ತಿರುಗಿದ ಮೇಲೂ ಕೂತ್ಕೊಂಡು ಇಲ್ಲ ನೋಡೋಣ, ನಾನ್ ಹೇಳಿದ್ದೇ ಸರಿ, ನಾನ್ ಹೇಳಿದ್ದೇ ಕರೆಕ್ಟ್ ಅಂತ ಹಠ ಹಿಡಿತಾ ಕೂತ್ಕೊಂಬಾರ್ದು, ಓಕೆನಾ? ಸೊ ಸ್ಟಾಪ್ ಲಾಸ್ ಅನ್ನ ನಾವು ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡಿ, ಸ್ಟಾಪ್ ಲಾಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ ನಮ್ ರಿಸ್ಕ್ ಇಷ್ಟೇ ಜೀರ್ಣ ಆಗೋದು ಕೊಟ್ಟು ಬಿಡ್ಬೇಕು. ಇದು ಒಂದು. ಎರಡನೇದು ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಸ್ಟಾಪ್ ಲಾಸ್ ಅನ್ನ ಒಂದು ದಿವ್ಸಕ್ಕೆ ಎಷ್ಟು ಕೊಡಕ್ ರೆಡಿ ಇದೀವಿ ಅಂತ. ಈಗ ಉದಾಹರಣೆಗೆ ಐನೂರು ರೂಪಾಯಿ ಕೊಡ್ಲಿಕ್ಕೆ ರೆಡಿ ಇದೀವಿ ಒಂದು ಟ್ರೇಡಿಗೆ. ಅದೇ ತರ ಸ್ಟಾಪ್ ಲಾಸ್ ಅನ್ನ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಹತ್ತು ಟ್ರೇಡ್ಗೆ ಅಂದ್ರೆ ಐದ್ ಸಾವಿರ ರೂಪಾಯಿ. ಐದ್ ಸಾವಿರ ರೂಪಾಯಿ ಕೊಡ್ಲಿಕ್ಕೆ ರೆಡಿ ಇದ್ರೆ ಐದ್ ಸಾವಿರ ರೂಪಾಯಿಗಿಂತ ಜಾಸ್ತಿ ಟ್ರೇಡ್ ಮಾಡ್ಲೇಬಾರ್ದು. ಕಟ್ ಆಫ್ ಅಂತ ಹೇಳ್ತಾರಲ್ಲ ಹಾಗೆ ಐದ್ ಸಾವಿರ ರೂಪಾಯಿ ದಾಟಿ ಒಂದ್ ರೂಪಾಯಿ ಹೋಗ್ಲಿಕ್ಕೆ ಬಿಡಬಾರ್ದು. ಇವತ್ತು ಟ್ರೇಡ್ ಕೂತಿದೀವಿ ಬೆಳಗಿಂದ ಸಂಜೆ ಒಳಗೆ ನಾವು ಇಷ್ಟು ದುಡ್ಡು ಮಾಡ್ಬೇಕು, ರೈಟ್. ಇಲ್ದಿದ್ರೆ ಇಷ್ಟೇ ದುಡ್ಡು ಕಳ್ಕೊಳ್ಳೋದು. ಎದ್ದು ಬರ್ತಾ ಇರ್ಬೇಕು. ಸಿಸ್ಟಮ್ ಆಫ್, ಸಿಸ್ಟಮ್ ಆಫ್, ಅದನ್ನು ಸ್ಟಾಪ್ ಲಾಸ್ ಅಂತ ಹೇಳ್ತಾರೆ. ಅದನ್ನು ಸ್ಟಾಪ್ ಲಾಸ್. ಮ್ಯಾಕ್ಸಿಮಮ್ ಟ್ರೇಡ್ ಎಷ್ಟು ಮಾಡ್ಬೋದು ಪರ್ ಡೇ, ಆ ಮ್ಯಾಕ್ಸಿಮಮ್ ಟ್ರೇಡ್ ಅಲ್ಲಿ ಎಷ್ಟು ಲಾಸ್ ಕೊಡ್ಬೋದು ಪರ್ ಡೇ, ಇದು ಡಿಫೈನ್ಡ್ ಇದ್ದವನು ಪ್ರಾಪರ್ ಟ್ರೇಡರ್, ಪ್ರೊಫೆಷನಲ್ ಟ್ರೇಡರ್. ಇದು ಡಿಫೈನ್ ಇಲ್ಲದೆ ಇದ್ದವನು ಪ್ರೊಫೆಷನಲ್ ಟ್ರೇಡರ್ ಅಲ್ಲ, ಅವನ್ ರ್ಯಾಂಡಮ್ ಟ್ರೇಡರ್, ಒಟ್ರಾಸಿ. ಯಾಕೆ ಸರ್ ಹದಿನೈದು ಸಾವಿರ ಲಾಸ್ ಮಾಡ್ಕೊಳಕ್ ಬಿಟ್ರಿ? ಯಾಕೆ ಬಿಟ್ಟೆ ಅಂತ ಹೇಳಿದ್ರೆ ಸರ್ ನಾನು ಕೂತೆ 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 ಇನ್ನೊಂದು ಟ್ರೇಡಲ್ಲಿ ಆಗುತ್ತೆ ಅಂತ ಹೋದೆ, ತಿರ್ಗಾ ಹೋಗ್ತಾ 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 ಓವರ್ ಟ್ರೇಡ್ ಮಾಡಿದೆ. ಅದ್ ಹೆಂಗ್ ಓವರ್ ಟ್ರೇಡ್ ಆಗುತ್ತೆ? ನಮ್ಮ ಮ್ಯಾಕ್ಸಿಮಮ್ ಸ್ಟಾಪ್ ಲಾಸ್ ಇಟ್ಟ ಮೇಲಿಂದ ಓವರ್ ಟ್ರೇಡು ಆಗಲ್ಲ. ನೀವು ಓವರ್ ಟ್ರೇಡ್ ಅವಾಯ್ಡ್ ಮಾಡ್ಬೇಕಂದ್ರೆ ಮ್ಯಾಕ್ಸಿಮಮ್ ಸ್ಟಾಪ್ ಲಾಸ್ ಇಡೋದನ್ನ ಕಲೀರಿ, ಅವಾಗ ಓವರ್ ಟ್ರೇಡು ಆಗಲ್ಲ. ಹೌದು ಅಲ್ವಾ ಅಂತ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಯಾಕೆಂದ್ರೆ ತುಂಬಾ ಜನ ಟ್ರೇಡರ್ಗಳು ಓವರ್ ಟ್ರೇಡ್ ಮಾಡ್ಲಿಕ್ಕೆ ಕಾರಣವೂ ಇದೆ. ನಾನೊಂದು ಐನೂರು ರೂಪಾಯಿ ಲಾಸ್ ಆಯ್ತು ಅಂತ ತೆಗಿಯಕ್ ಹೋದೆ, ಕಡೆಗೆ ನೋಡಿದಾಗ ಏಳುವರೆ ಸಾವಿರ ರೂಪಾಯಿ ಲಾಸ್ ಅಲ್ಲಿ ಇದ್ದೆ. ಯಾಕೆ ಸರ್ ಏಳುವರೆ ಸಾವಿರಕ್ಕೆ ಹೋದ್ರಿ? ಮಾಡ್ತಾ ಹೋಗಿದ್ದು ಸರ್, ಮಾಡ್ತಾ ಹೋಗಿದ್ದು, ಟ್ರೇಡ್ ಮಾಡ್ತಾ ಹೋಗಿದ್ದು. ಏನ್ ಮಾಡಕ್ ಹೋಗಿದ್ರಿ? ಏನು ಇಲ್ಲ, ಅದೇ ಸ್ಟ್ರೈಕ್ ಪ್ರೈಸು, ಅದೇ ಅಮೌಂಟ್ ಲಾಸ್ ಆಗಿದ್ದು ನನ್ಗೆ ರೆಡ್ ಅಲ್ಲಿ ಇರೋದು, ಅದೇ ಗ್ರೀನ್ ಆಗ್ಬೇಕಂತ ಅದ್ರಲ್ಲೇ ಮಾಡಿದ್ದು, ಅದ್ರಲ್ಲೇ ಪುನಃ ಪುನಃ ಎಂಟ್ರಿ, ಪುನಃ ಪುನಃ ಲಾಸ್. ಅದು ಆಲ್ರೆಡಿ ಕ್ಲೀನ್ ಆಗಿ ಹೇಳಿದೆ, ಇಲ್ಲಪ್ಪ ನಾನು ಈ ಕಡೆ ಹೋಗಲ್ಲ, ಇವತ್ತು ನಾನು ಈ ಕಡೆ ಹೋಗ್ತೀನಿ ಅಂತ. ಆದ್ರೂ ನಾವ್ ಬಿಡ್ತಿಲ್ಲ, ನೀನ್ ಈ ಕಡೆನೇ ಹೋಗ್ಬೇಕು ಅಂತ. ನಮ್ ಕೈಲಿ ಆನೆನ್ ತಿರ್ಗ್ಸಕ್ ಆಗತ್ತಾ ಸರ್? ಇಲ್ಲ. ಅದು ಆನೆ ಮೇಲೆ ನಾವು ಕೂತಿರೋ ಸೊಳ್ಳೆಗಳು ನಾವು. ಆನೆ ಹೋಗಿದ್ ಕಡೆ ನಾವು ಹೋಗ್ಬೇಕು, ನಾವ್ ಹೋಗಿದ್ ಕಡೆ ಆನೆ ಹೋಗೋದ್ರೆ ಆನೆ ಹೋಗುತ್ತಾ? ಇಲ್ಲ ಅಲ್ವಾ? ಇದನ್ನ ನಾವು ಕಲ್ತ್ಕೊಬೇಕು. ಅಂಡ್ ಇನ್ನೊಂದು ನೆನ್ಪಿಟ್ಕೊಬೇಕಾಗಿರೋ ವಿಚಾರ ಏನಂತ ಹೇಳಿದ್ರೆ, ಕ್ಯಾಪಿಟಲ್ ಅನ್ನೋದು ಒಂಥರ ಗಾಡಿಗೆ ಫ್ಯೂಯಲ್ ಇದ್ದಂಗೆ, ಪೆಟ್ರೋಲ್ ಇದ್ದಂಗೆ, ಅದನ್ನ ಉಳಿಸ್ಬೇಕು. ಅಂದ್ರೆ ನೋಡಿ, ಒಂದು ಕಾರು ಅದಕ್ಕೊಂದು ಇಷ್ಟು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ, ಇಷ್ಟು ಪೆಟ್ರೋಲು. ನಾವು ಹೊರಡ್ಬೇಕಾದ್ರೆ ಆಲೋಚನೆ ಮಾಡ್ಬೇಕು, ಈಗ ಹೊರಟ್ರೆ ಇಷ್ಟು ಕಿಲೋಮೀಟರ್ ಹೋಗ್ ಬಂದ್ರೆ ಇಷ್ಟು ಪೆಟ್ರೋಲ್ ಖರ್ಚಾಗುತ್ತೆ, ಇಷ್ಟು ದುಡ್ಡು ಖರ್ಚಾಗತ್ತೆ, ನನಗಷ್ಟು ವರ್ತ್ ಇದೆಯಾ ಅಂತ. ಅಂದ್ರೆ ನಾವು ಎಂಟ್ರಿ ತಕೊಂಡಾಗ ನಾವು ಸ್ಟಾಪ್ ಲಾಸ್ ಲೆಕ್ಕ ಹಾಕ್ಬೇಕು. ನಾವು ಹೊರಟ್ರೆ ಇಷ್ಟು ಲಾಸ್, ಅಂದ್ರೆ ಇಷ್ಟು ಪೆಟ್ರೋಲ್ ಖರ್ಚಾಗತ್ತೆ, ಅದು ವರ್ತ್ ಇದೆಯಾ ಅಲ್ಲಿ ಹೋಗೋದು ಅಂತ. ಹೋಗುತ್ತೆ ಅಂತ ಆದ್ರೆ ಮಾತ್ರ ರೆಡಿ ಅಂತ ಗಾಡಿ ಸ್ಟಾರ್ಟ್ ಮಾಡ್ಬೇಕು. ಇಲ್ದಿದ್ರೆ ನಾವು ಕ್ಯಾಪಿಟಲ್ ಉಳಿಸ್ಬೇಕು, ಅಟ್ಲೀಸ್ಟ್ ಪೆಟ್ರೋಲ್ ಆದ್ರೂ ಉಳಿಸ್ಬೇಕು, ಕರೆಕ್ಟ್ ಅಲ್ವಾ? ಅಂದ್ರೆ ಎಂಟ್ರಿಯೇ ತಕೊಂಬಾರ್ದು. ನಮ್ ಸ್ಟಾಪ್ ಲಾಸ್ಗಿಂತ ಜಾಸ್ತಿ ಇದೆ, ನಮ್ ಪೆಟ್ರೋಲ್ ಖರ್ಚು ಜಾಸ್ತಿ ಇದೆ, ಲಾಭ ಕಮ್ಮಿ ಇದೆ ಅಂದ್ರೆ ಹ್ಮ್ ಹೋಗ್ಲೇಬಾರ್ದು, ಪೆಟ್ರೋಲ್ ಉಳಿಸ್ಬೇಕು. ಇದನ್ ಯಾರು ಕಲಿತಾನೋ ಅವನು ಸಕ್ಸಸ್ಫುಲ್ ಟ್ರೇಡರ್ ಆಗ್ತಾನೆ. ಸೊ ನಾವೆಲ್ಲ ಸಕ್ಸಸ್ಫುಲ್ ಟ್ರೇಡರ್ ಆಗೋಣ. ನಿಮ್ಗೆ ಪ್ರಾಪರ್ ಸ್ಟಾಪ್ ಲಾಸ್ ಇಡೋದು ಹೇಗೆ ಅನ್ನೋದನ್ನ ನಾವು ಕೋಸ್ಟಲ್ ಟ್ರೇಡರ್ ಹೇಳ್ಕೊಡ್ತಾ ಇದೀವಿ, ಕಲೀರಿ. ಅದ್ರ ಜೊತೆಗೆ ಪ್ರಾಪರ್ ಎಂಟ್ರಿನೂ ಕಲೀರಿ, ಪ್ರಾಪರ್ ಟಾರ್ಗೆಟ್ ರೀಚ್ ಆಗಿ ಒಳ್ಳೆ ಲಾಭ ಮಾಡಿ, ಖುಷಿ ಖುಷಿಯಲ್ಲಿರಿ. ಸೊ ಫೈನಾನ್ಷಿಯಲಿ ಸೌಂಡ್ ಆಗಿರಿ, ನಿಮ್ಮೆಲ್ಲ ಪ್ರಾಬ್ಲಮ್ ಇಂದ ಹೊರಗೆ ಬನ್ನಿ ಅಂತ ಹೇಳ್ತಾ ಆಲ್ the best ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ friends. Thank you, thank you very much.